Sri Shringa natheswara ಚಾನಲ್ಗೆ ಸ್ವಾಗತ. sri vishnu purana ಭಾಗ 2 ಜಡಭರತೋಪಕ್ಯಾನ. ಸ್ವಯಂಭು ಮನುವು ವಂಶಾವಳಿಯಲ್ಲಿ ತುಂಬು ಚಂದಿರನಾಗಿ ಪ್ರಿಯವ್ರತ ಮಹಾರಾಜನಿಗೆ ನಾಲ್ಕನೆಯ ಪೀಳಿಗೆಯಲ್ಲಿ ಜನಿಸಿದ ಭರತನು ನಾಭಿಖಂಡವನ್ನು ಸರ್ವಜನರಂಜಕವಾಗಿ ಪರಿಪಾಲಿಸಿದನು. ಕಾಲವು ಕಳೆದು ಜೀವನದ ಚರಮ ಸಂಧ್ಯೆ ಸಮೀಪಿಸುತ್ತಿರುವ ಸಮಯದಲ್ಲಿ ಅವನಿಗೆ ಐಹಿಕ ಸುಖಭೋಗಗಳ ಮೇಲೆ ಬಯಕೆಯು ತೊಲಗಿ ವೈರಾಗ್ಯೋದಯ ಉಂಟಾಯಿತು. ಕಾಮನೆಗಳು ನಶಿಸಿ ಅದ್ವಿತೀಯವಾದ ಆತ್ಮಜ್ಞಾನವನ್ನು ಹೊಂದಿದ ನಂತರ ತನಗಿನ್ನು ಕರ್ತವ್ಯ ಕರ್ಮಗಳಿಲ್ಲವೆಂದು ಗುರುತಿಸಿ ಮಗನಿಗೆ ರಾಜ್ಯವನ್ನು ಒಪ್ಪಿಸಿ ಮಹಾನದಿ ಪರಿಸರಗಳಲ್ಲಿರುವ ಸಾಲಿಗ್ರಾಮ ತೀರ್ಥಯಾತ್ರೆಗೆಂದು ಹೊರಟು ಹೋದನು. ಅನಾತ್ಮ ವಿಷಯಗಳಾದ ಸರ್ವಕ್ರಿಯೆಗಳನ್ನು ಪರಿತ್ಯಾಗ ಮಾಡಿ ನಿವೃತ್ತಿ ಮಾರ್ಗವನ್ನು ಅನುಸರಿಸಿದ ಭರತನಿಗೆ ಸಾಲಿಗ್ರಾಮದ ತೀರ್ಥದಲ್ಲಿ ಚಿತ್ತಶಾಂತಿಯು ಲಭಿಸಿತು. ನಿರಂತರವೂ ಶ್ರೀಹರಿ ಧ್ಯಾನದಲ್ಲಿ ನಿಮಗ್ನನಾಗಿ ಆತ್ಮತೇಜಸ್ಸನ್ನು ಉದ್ದೀಪನ ಮಾಡಿದನು. ಜಾಗ್ರತ್ ಸ್ವಪ್ನಾವಸ್ಥೆಯಲ್ಲಿಯೂ ಸಹ ಆತನ ತುಟಿಗಳಿಂದ ನಾರಾಯಣ ನಾಮಸ್ಮರಣೆಯೇ ಕೇಳಿಸುತ್ತಿತ್ತು. ಯಜ್ಞೇಶ, ಅಚ್ಯುತ, ಗೋವಿಂದ, ಮಾಧವ, ಅನಂತ, ಕೇಶವ, ಶ್ರೀಕೃಷ್ಣ, ಋಷಿಕೇಶ ಎಂದು ಮೈಮರೆತು ಪರವಶದೊಂದಿಗೆ ಶ್ರೀ ಮಹಾವಿಷ್ಣುವಿನ ನಾಮ ಸಂಕೀರ್ತನೆಯನ್ನು ಮಾಡತೊಡಗಿದನು. ಭರತನು ಕ್ರಿಯಾಚರಣೆಯು ನಿಂತು ಹೋದ ಮೇಲೆ ನೈಮಿತ್ತಿಕ ಅನುಷ್ಠಾನಗಳನ್ನು ಸಹ ಬಿಟ್ಟು ಬಿಟ್ಟನು. ಫಲ, ಪುಷ್ಪ, ತೃಣ ಮುಂತಾದ ಕೈಗೆ ಸಿಕ್ಕಿದವುಗಳನ್ನೇ ತಿಂದು ಕೃಷ್ಣಾರ್ಪಣವೆಂದುಕೊಳ್ಳುತ್ತಿದ್ದನು. ಕೇಶವ ನಾಮಗಳನ್ನು ಪಾರಾಯಣ ಮಾಡುವುದನ್ನು ಹೊರತುಪಡಿಸಿದರೆ ಬೇರೆ ಧ್ಯಾನವೇ ಇಲ್ಲ. ಒಮ್ಮೆ ಬೆಳಿಗ್ಗೆ ಭರತನು ಮುಂಜಾನೆಯೇ ಎದ್ದು ಮಹಾನದಿ ತೀರಕ್ಕೆ ಹೋದನು. ಆ ಪುಣ್ಯ ಜಲದಲ್ಲಿ ಸ್ನಾನ ಮಾಡಿ ಮನಸ್ಸಿನಲ್ಲಿಯೇ ಶ್ರೀಹರಿಯನ್ನು ಸ್ಮರಿಸುತ್ತಾ ತೀರದಲ್ಲಿ ಕಾಲಕೃತ್ಯಗಳನ್ನು ಆಚರಿಸುತ್ತಿದ್ದನು. ಅಷ್ಟರಲ್ಲಿ ಒಂದು ಆಶ್ಚರ್ಯಕರವಾದ ಘಟನೆಯು ನಡೆಯಿತು. ಭರತನು ಸ್ನಾನಕ್ಕೆಂದು ಬಂದ ಪ್ರದೇಶದ ಹತ್ತಿರದಲ್ಲಿಯೇ ಗಂಡಕಿ ಮಹಾರಣ್ಯವಿದೆ. ಆ ಅರಣ್ಯದಿಂದ ತುಂಬು ಗರ್ಭಿಣಿಯಾದಂತಹ ಒಂದು ಜಿಂಕೆಯು ಪ್ರಸವ ವೇದನೆಯಿಂದ ಆಯಾಸವಾಗಿ ಬಾಯಾರಿಕೆಯಿಂದ ಬಳಲುತ್ತಾ ಮಹಾನದಿಯಲ್ಲಿ ನೀರನ್ನು ಕುಡಿಯಲಿಕ್ಕೆಂದು ಅಲ್ಲಿಗೆ ಬಂದಿತು. ಮರಳಿನಲ್ಲಿ ನಡೆದುಕೊಂಡು ಬಂದು ತೇವದ ನೆಲದ ಮೇಲೆ ಮುಂದಿನ ಕಾಲುಗಳನ್ನು ಮಡಚಿ ನೀರಿನಲ್ಲಿ ಬಾಯನ್ನಿಟ್ಟು ನಾಲಿಗೆಯಿಂದ ರುಚಿಯನ್ನು ಕಂಡು ನಿಧಾನವಾಗಿ ನೀರು ಕುಡಿಯುತ್ತಾ ಬಾಯಾರಿಕೆಯನ್ನು ತೀರಿಸಿಕೊಳ್ಳುತ್ತಿತ್ತು. ಅಷ್ಟರಲ್ಲಿ ಹೃದಯದ ಬಡಿತವು ನಿಂತು ಹೋಗುವಂತಹ ಭಯಾನಕವಾದ ಒಂದು ಘರ್ಜನೆಯ ಶಬ್ದವು ದಿಗಂತಗಳಲ್ಲಿ ಪ್ರತಿಧ್ವನಿಸಿದಂತೆ ಕೇಳಿಸಿದ ಆ ಘೋರ ಶಬ್ದಕ್ಕೆ ನೀರು ಕುಡಿಯುತ್ತಿದ್ದ ಜಿಂಕೆಯು ಗಡಗಡನೆ ನಡುಗಿತು. ಎಲ್ಲಿಂದಲೋ ಬಂದ ಸಿಂಹವು ತನ್ನ ಮೇಲೆ ಎರಗುತ್ತಿದೆಯೆಂಬ ಭಯದಿಂದ ದಿಕ್ಕು ತೋಚದೆ ಉಸಿರನ್ನು ಬಿಗಿಯಾಗಿ ಮಾಡಿಕೊಂಡು ಹಿಂದಕ್ಕೆ ತಿರುಗಿ ನೋಡಿ ಕಾಲುಗಳನ್ನು ಚಾಚಿ ಛಂಗನೆ ಮುಂದಕ್ಕೆ ಹಾರಿತು. ಆ ರೀತಿ ಭಯಪಟ್ಟ ಜಿಂಕೆಯು ಹಿಂದಕ್ಕೆ ತಿರುಗಿ ನೋಡುತ್ತಾ ಜೋರಾಗಿ ಹಾರಿದ್ದಕ್ಕಾಗಿ ಪ್ರಸವ ಸಮಯವು ಸಮೀಪಿಸಿದ್ದರಿಂದ ಗರ್ಭಸ್ಥ ಪಿಂಡವು ಹೊಟ್ಟೆಯೊಳಗಿನಿಂದ ಹೊರಗೆ ಬಂದು ನೀರಿನೊಳಕ್ಕೆ ಜಾರಿ ಬಿದ್ದಿತು.
ಮುಂದಕ್ಕೆ ಹಾರಿದ ತಾಯಿ ಜಿಂಕೆಯು ಈ ಹಠಾತ್ ಪರಿಣಾಮಕ್ಕೆ ತಡೆದುಕೊಳ್ಳುವ ಶಕ್ತಿಯಿಲ್ಲದೆ ನೆಲಕ್ಕೆ ಬಿದ್ದು ಮೈಯೆಲ್ಲ ಹುಣ್ಣಾದಂತಾಗಿ ಅಲ್ಲೇ ಭಯದಿಂದ ಪ್ರಾಣ ಬಿಟ್ಟಿತು. ಊಹಿಸದೆ ತನ್ನ ಕಣ್ಣ ಮುಂದೆಯೇ ಕ್ಷಣಕಾಲದಲ್ಲಿ ನಡೆದು ಹೋದ ಈ ಆಕಸ್ಮಿಕ ಘಟನೆಯನ್ನು ಕಂಡ ಭರತನ ಹೃದಯವು ತಲ್ಲಣಿಸಿದಂತಾಯಿತು. ಆತನು ಬೇಗನೆ ಓಡಿಹೋಗಿ ನೀರಿನ ಮೇಲೆ ಬಿದ್ದ ಗರ್ಭಾಂಡವು ಮುಳುಗಿ ಹೋಗುವಷ್ಟರಲ್ಲಿ ಕೈಗಳನ್ನು ಚಾಚಿ ತೆಗೆದುಕೊಂಡನು. ಅನುರಾಗದಿಂದ ಆಗತಾನೆ ಕಣ್ಣುಗಳನ್ನು ತೆಗೆಯುತ್ತಿದ್ದಂತಹ ಆ ಶಿಶುಮರಿಯನ್ನು ಅಪ್ಯಾಯತೆಯಿಂದ ಸ್ಪರ್ಶಿಸಿ ಅದರ ಆಯಾಸವನ್ನು ನಿವಾರಿಸಿದನು. ಸ್ವಲ್ಪ ಹೊತ್ತಿಗೆ ಆ ಜಿಂಕೆ ಮರಿಯು ಕಣ್ಣುಗಳನ್ನು ತೆಗೆದು ಎದ್ದು ನಡೆದಾಡಲು ಆರಂಭಿಸಿತು. ಆ ಮರಿಯು ತಾಯಿಯ ಹಾಲಿಗಾಗಿ ತಡವರಿಸಿತು. ಹಸಿವಿನಿಂದ ಅದರ ಗಂಟಲು ಒಣಗಿ ಹೋಗುತ್ತಿದ್ದರೆ ಅದನ್ನು ಕಂಡ ಭರತನು ಯಾವ ರೀತಿಯಲ್ಲಾದರೂ ಇದರ ಹಸಿವನ್ನು ತೀರಿಸಬೇಕೆಂದು ನಿಶ್ಚಯಿಸಿದನು. ರಾಜಯೋಗಿ ಪ್ರವರನಾಗಿ ಭವಬಂಧಗಳನ್ನು ತ್ಯಜಿಸಿ ಮೋಕ್ಷದ್ವಾರದಲ್ಲಿ ನಿಂತಿರುವ ಭರತನಿಗೆ ಆ ವಿಧವಾಗಿ ವಿನೂತನ ಜೀವಿಯ ಮೇಲೆ ಮಮತೆಯ ಮೊಳಕೆಯೊಡೆದು ಅದು ಪುಷ್ಪಪಲ್ಲವ ಫಲೋಪೇತವಾದ ಮಹಾವೃಕ್ಷವಾಗಿ ಬೆಳೆಯಿತು. ಆ ಜಿಂಕೆ ಮರಿಯನ್ನು ಪ್ರಾಣರಕ್ಷಣೆ ಮಾಡಬೇಕೆಂಬ ಸಂಕಲ್ಪವು ಉದಯಿಸುತ್ತಲೇ ಭರತನು ಆ ಪರಿಸರಗಳಲ್ಲಿರುವ ತರುಲತೆಗಳನ್ನು ಮೃದು ಪತ್ರಗಳನ್ನು ಕಿತ್ತು ತಂದು ಮೆತ್ತನೆಯ ಹೊದಿಕೆಯನ್ನು ತಯಾರಿಸಿದನು. ನದಿ ತೀರದಲ್ಲಿ ಲಭಿಸಿದ ಜಿಂಕೆ ಮರಿಯನ್ನು ತನ್ನ ಕೈಗಳಿಂದ ಲಾಲನೆ ಮಾಡುತ್ತಾ ಅದನ್ನು ಆ ಹೊದಿಕೆಯ ಮೇಲೆ ಮಲಗಿಸಿದನು. ನಂತರ ಅದನ್ನು ಎತ್ತಿ ತನ್ನ ಹೃದಯಕ್ಕೆ ಅಪ್ಪಿಕೊಂಡು ತನ್ನ ಆಶ್ರಮಕ್ಕೆ ತೆಗೆದುಕೊಂಡು ಹೋದನು. ಜಿಂಕೆ ಮರಿಯು ಭರತನ ಲಾಲನೆಯಲ್ಲಿ ತುಂಬ ಪ್ರೀತಿ ಅಪ್ಯಾಯತೆಗಳೊಂದಿಗೆ ಬೆಳೆಯಿತು. ಸಾಲಿಗ್ರಾಮ ತೀರ್ಥದಲ್ಲಿನ ಸಾರವಾದ ಭೂಭಾಗದಲ್ಲಿ ಮೊಳಕೆಯೊಡೆದ ಬಾಲ ತೃಣಕಾಂಡಗಳನ್ನು, ಮಧುರ ಭಕ್ಷ್ಯಗಳನ್ನು ಕಿತ್ತು ತಂದು ಆ ಮರಿಯ ಹಸಿವನ್ನು ನೀಗಿಸಲು ತಾನೇ ಕೈಯಿಂದ ನಿಧಾನವಾಗಿ ತಿನ್ನಿಸಿ ಸಂತೋಷಿಸುತ್ತಿದ್ದನು. ಈ ರೀತಿಯಾಗಿ ಆತನ ಪ್ರೀತಿಯ ಅಮೃತವನ್ನು ಸವಿದು ಆ ಜಿಂಕೆ ಮರಿಯು ವಿಧ ವಿಧಗಳಿಂದ ಆಟವಾಡುತ್ತಾ ಆತನ ಸಮ್ಮುಖದಲ್ಲಿ ಚಂಗ ಚಂಗನೆ ಕುಣಿದು ಕುಪ್ಪಳಿಸುತ್ತಾ ಮುದ್ದು ಮುದ್ದಾಗಿ ತನ್ನ ಬಾಲಕ್ರೀಡೆಗಳನ್ನು ಮಾಡಿ ತೋರಿಸುತ್ತಿತ್ತು. ಎಂದಾದರೂ ಅದು ಹೊಲಗಳಲ್ಲಿ ಹುಲ್ಲನ್ನು ಮೇಯುತ್ತಾ ಹೋಗಿ ಸಮಯಕ್ಕೆ ಸರಿಯಾಗಿ ಬರದೇ ಹೋದಲ್ಲಿ ಯಾವ ಕ್ರೂರ ಮೃಗವು ಅದನ್ನು ಸಾಯಿಸಿ ತಿಂದು ಬಿಟ್ಟಿದೆಯೋ ಎಂದು ಭಾವಿಸಿ ಭರತನು ತಡವರಿಸುತ್ತಿದ್ದನು. ಅಷ್ಟರಲ್ಲಿಯೇ ಅದು ತನ್ನ ಕಾಲುಗಳಿಂದ ಸ್ಪರ್ಶಿಸುತ್ತಾ ನಾಲಿಗೆಯಿಂದ ಪಾದಗಳನ್ನು ಚೀಪುತ್ತಾ ತನ್ನ ಕಣ್ಣೆದುರು ಪ್ರತ್ಯಕ್ಷವಾಗುವಷ್ಟರಲ್ಲಿ ಅದಕ್ಕಾಗಿ ಕಾದು ಕಾದು ಸುಸ್ತಾದ ಆತನ ಕಣ್ಣುಗಳಲ್ಲಿ ಮತ್ತೆ ಜೀವಕಳೆಯು ತುಂಬಿಕೊಳ್ಳುತ್ತಿತ್ತು. ಆ ಮರಿಯು ಶುಕ್ಲಪಕ್ಷದ ಚಂದ್ರನಂತೆ ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದುತ್ತಿದ್ದರೆ ಆತನಿಗೆ ಅದರೊಂದಿಗಿನ ಜೀವನವನ್ನು ರೂಪಿಸಿಕೊಂಡು ಅದಿಲ್ಲದೆ ಜೀವಿಸಲಾರದ ಸ್ಥಿತಿಗೆ ಅದರ ಮೇಲೆ ಪ್ರೀತಿ ಮಮತೆಗಳನ್ನು ಬೆಳೆಸಿಕೊಂಡು ಕಾಲ ಕಳೆಯುತ್ತಿದ್ದನು. ಆ ಜಿಂಕೆ ಮರಿಯು ಬೆಳೆದು ದೊಡ್ಡದಾಯಿತು. ಫಲವತ್ತಾದ ಆ ಪ್ರದೇಶದಲ್ಲಿನ ಫಲಪಾಕಗಳಿಂದ ಚಿನ್ನದ ಬಣ್ಣಕ್ಕೆ ತಿರುಗಿ ಥಳಥಳನೆ ಹೊಳೆಯುತ್ತಿತ್ತು. ಎಳೆ ಕೊಂಬುಗಳು ಮೊಳಕೆಯೊಡೆದು ಅದರ ಮುಖದಲ್ಲಿ ವಿಚಿತ್ರ ಸೌಂದರ್ಯವು ಪ್ರವೇಶಿಸಿತು. ಅದು ಮೆತ್ತನೆಯ ಶೃಂಗಗಳಿಂದ ಸವರುತ್ತಾ ತುಂಟಾಟವಾಡುತ್ತಿದ್ದರೆ ಭರತನಿಗೆ ಪುಳಕಿತವಾಗುತ್ತಿತ್ತು. ಆತನು ಯೋಗಾಸನಕ್ಕೆ ಕುಳಿತು ಧ್ಯಾನಧಾರಣೆಗೆ ಉಪಕ್ರಮಿಸುವ ಸಮಯಕ್ಕೆ ಅದೂ ಸಹ ಬಂದು ತನ್ನ ಮಡಿಲಲ್ಲಿ ಮಲಗುತ್ತಿತ್ತು. ಅದರ ಲಾಲನೆ ಪಾಲನೆಯೆಲ್ಲ ತಾನೇ ಆಗಿರುವುದರಿಂದ ಅದಕ್ಕೆ ನಿದ್ರಾಭಂಗವಾದಂತೆ ಮೈಯನ್ನು ಸವರುತ್ತಾ ಶೈತ್ಯೋಪಚಾರಗಳನ್ನು ಮಾಡುತ್ತಾ ಯುಗಗಳು ಕ್ಷಣದಲ್ಲಿ ಉರುಳಿ ಹೋಗುತ್ತಿದ್ದವು. ಒಮ್ಮೆ ಆ ಜಿಂಕೆ ಮರಿಯು ಇನ್ನೂ ಬೆಳಕು ಹರಿಯುವುದಕ್ಕೂ ಮೊದಲೇ ಹಸಿವಿನಿಂದ ಎದ್ದು ತೃಣಾಗ್ರಗಳನ್ನು ಮೇಯುತ್ತಾ ಮುಂದೆ ನಡೆದು ಹಾಗೆಯೇ ಅರಣ್ಯದೊಳಕ್ಕೆ ಹೊರಟು ಹೋಯಿತು. ನಂತರ ಅದು ದಾರಿ ತಪ್ಪಿ ಎಷ್ಟು ಹೊತ್ತಾದರೂ ಆಶ್ರಮಕ್ಕೆ ವಾಪಸ್ಸು ಬರಲಿಲ್ಲ. ಭರತನು ಜಿಂಕೆ ಮರಿಯು ದಾರಿ ತಪ್ಪಿ ಹೋಗಿ ಸಾಯಂಕಾಲದವರೆಗೆ ವಾಪಸ್ಸು ಬರದೇ ಇದ್ದುದಕ್ಕೆ ಅಪಾರವಾದ ದುಃಖದಿಂದ ಶೋಕ ಸಮುದ್ರದಲ್ಲಿ ಮುಳುಗಿ ಕಣ್ಣೀರು ಸುರಿಸಿದನು. ಜಿಂಕೆ ಮರಿಯನ್ನು ಯಾವ ತೋಳವು ತಿಂದು ಬಿಟ್ಟಿತೋ, ಯಾವ ಹುಲಿಯು ನುಂಗಿತೋ ಎಂದು ವಿಲವಿಲನೆ ಒದ್ದಾಡಿದನು. ಇಷ್ಟು ದಿನಗಳಿಂದಲೂ ತಾನೇ ತಂದೆ ತಾಯಿಯಾಗಿ ಅದನ್ನು ಬೆಳೆಸಿ ದೊಡ್ಡದು ಮಾಡಿದ ಜಿಂಕೆ ಮರಿಯು ಕಾಣಿಸಲಿಲ್ಲವೆಂದು ಮತ್ತಷ್ಟು ಕೊರಗಿ ಕೊರಗಿ ಕುಗ್ಗಿ ಹೋದನು. ಅವನಿಗೆ ಎಲ್ಲಿ ನೋಡಿದರೂ ಯಾವುದನ್ನು ಕಂಡರೂ ಆ ಜಿಂಕೆ ಮರಿಯ ರೂಪವೇ ಕಾಣಿಸತೊಡಗುತ್ತಿತ್ತು. ಕೊನೆಗೆ ತನ್ನ ಆಶ್ರಮದಲ್ಲಿ ಬೆಳೆದ ಎಲೆ ಹುಲ್ಲು ಸಹ ಆತನಿಗೆ ಸಾಮವೇದವನ್ನು ಸ್ವರಯುಕ್ತವಾಗಿ ಗಾನ ಮಾಡುತ್ತಿರುವ ಬಾಲವಟುವರಂತೆ ಅನಿಸಿ, ಈ ಆಶ್ರಮ ಪರಿಸರಗಳಲ್ಲಿಯೇ ಇಷ್ಟು ಸಮೃದ್ಧವಾದ ಹಸಿ ಹುಲ್ಲು ಲಭಿಸುತ್ತಿದ್ದರೆ ಎಲ್ಲಿಗೋ ಹೋಗಬೇಕಾದ ಅವಶ್ಯಕತೆ ಆ ಜಿಂಕೆ ಮರಿಗೆ ಏನಿದೆ? ನನ್ನನ್ನು ಬಿಟ್ಟು ಅದು ಒಂದು ಕ್ಷಣವಾದರೂ ಇರುವುದಿಲ್ಲವೇ? ಎಲ್ಲಿ ಯಾವ ಆಪತ್ತಿಗೆ ಸಿಕ್ಕಿಕೊಂಡಿದೆಯೋ ಎಂದು ನೋವನ್ನು ಅನುಭವಿಸಿದನು. ಅದು ಹೋದ ಕಡೆಗೆ ಹೋಗುತ್ತಾ ಅದರ ಹೆಜ್ಜೆಯ ಗುರುತುಗಳನ್ನಿಡಿದು ಅದರ ಸುಳಿವನ್ನು ಕಂಡುಹಿಡಿಯಬೇಕೆಂದು ವಿಫಲ ಪ್ರಯತ್ನ ಮಾಡಿದನು. ತನ್ನ ಹತ್ತಿರಕ್ಕೆ ಯಾವುದೇ ಪ್ರಾಣಿ ಬಂದರೂ, ಗಾಳಿಗೆ ಜೋರಾಗಿ ನೆಲದ ಮೇಲೆ ಧೂಳು ಎದ್ದರೂ ತನ್ನ ಜಿಂಕೆ ಮರಿ ಬರುತ್ತಿದೆಯೇನೋ ಎಂದು ಕನವರಿಸುತ್ತಾ ಒದ್ದಾಡುತ್ತಿದ್ದನು. ಸ್ವಲ್ಪ ದಿನಗಳ ಬಳಿಕ ಆ ಜಿಂಕೆ ಮರಿಯೇ ತನ್ನ ದಾರಿಯನ್ನು ಕಂಡುಕೊಂಡು ಅರಣ್ಯದಿಂದ ಆಶ್ರಮಕ್ಕೆ ವಾಪಸ್ಸು ಬಂದು ಭರತನ ಬಳಿಯಲ್ಲಿ ನಿಂತಿತು. ಆ ರೀತಿಯಾಗಿ ಭರತನು ಮೋಹಪಾಶದಲ್ಲಿ ಸಿಕ್ಕಿಕೊಂಡನು. ಸಮಸ್ತ ಭೂಮಂಡಲವನ್ನು ಒಂದೇ ಸೂರಿನೆಡೆಗೆ ತಂದು ಧರ್ಮ ಮಾರ್ಗದಲ್ಲಿ ಪರಿಪಾಲಿಸಿದವನು ಪ್ರಾಪ್ತವಾದ ಇಷ್ಟಭೋಗಗಳನ್ನು ಸಂಪೂರ್ಣವಾಗಿ ಸಂಪ್ರಾಪ್ತಿಸಿದ ಮೇಲೆ ಸಂಸಾರ ಬಂಧನಗಳಿಂದ ವೈರಾಗ್ಯವುಂಟಾಗಿ ತುರಿಯಾಶ್ರಮವನ್ನು ಸ್ವೀಕರಿಸಿದ ಮಹಾತ್ಮನು.
ಕೈವಲ್ಯ ಪದವನ್ನು ಆಕಾಂಕ್ಷಿಸಿ ಅನಂತವಾದ ಭೋಗ ಭಾಗ್ಯಗಳನ್ನು, ಪತ್ನಿ ಪುತ್ರರನ್ನು, ಬಂಧು ಮಿತ್ರರನ್ನು ಪರಿತ್ಯಜಿಸಿ ಸಾಲಿಗ್ರಾಮ ತೀರ್ಥವನ್ನು ತಲುಪಿದ ಮುಕ್ತಿಪುರುಷನಾದ ಭರತನು ಕರ್ಮವಶಾತ್ ಮತ್ತೆ ಜಿಂಕೆಯ ರೂಪದಲ್ಲಿ ರಕ್ತಿಪಥದೊಳಕ್ಕೆ ಹೆಜ್ಜೆ ಇಟ್ಟನು. ನೋಡ ನೋಡುತ್ತಲೇ ಕಾಲವು ಕಳೆದು ಹೋಗಿ ಆತನಿಗೆ ವಾರ್ಧಕ್ಯವು ಸಂಪ್ರಾಪ್ತಿಸಿ ಮೃತ್ಯುವು ಪ್ರಾಪ್ತಿಯಾಯಿತು. ಭರತನು ಸಾಯುವಾಗ ಅತಿ ದಾರುಣವಾದ ನೋವನ್ನು ಅನುಭವಿಸಿದನು. ತಾನು ಸತ್ತ ಮೇಲೆ ತಾನೇ ಪೋಷಿಸಿ ಬೆಳೆಸಿದ ಜಿಂಕೆಯು ಏನಾಗುತ್ತದೆಯೋ ಎಂಬ ಭಯದಿಂದ ಅವನ ಮನಸ್ಸು ಚಂಚಲವಾಯಿತು. ಆ ಜಿಂಕೆ ಮರಿಯೂ ಸಹ ಆತನ ಅವಸ್ಥೆಯನ್ನು ಗುರುತಿಸಿ ದುಃಖದಿಂದ ಕಣ್ಣೀರು ಹಾಕಿತು. ತನ್ನ ಯಜಮಾನ ಪ್ರಾಣದಾತ ಸರ್ವಸ್ವವೂ ಆಗಿದ್ದ ಆತನು ತನ್ನಿಂದ ದೂರವಾಗುತ್ತಿದ್ದಾನೆಂದು ಗ್ರಹಿಸಿ ಅದು ತಂದೆಯ ಅಂತಿಮ ಸಮಯವನ್ನು ನೋಡುತ್ತಲೇ ನಿಸ್ಸಹಾಯಕನಾಗಿ ನಿಂತ ಪುತ್ರನಂತೆ ಶೋಕಿಸಿತು. ಅದರ ಮುಖರೇಖೆಗಳಲ್ಲಿಯೇ ತನ್ನ ನೋಟವನ್ನು ಕೇಂದ್ರೀಕರಿಸಿ ಅದರ ಕಣ್ಣುಗಳಲ್ಲಿಯೇ ತನ್ನ ಕಣ್ಣುಗಳನ್ನಿಟ್ಟು ಅದರ ಆಲೋಚನೆಗಳೊಂದಿಗೆ ಚಿಂತಾವ್ಯಾಕುಲಿತ ಚಿತ್ತನಾಗಿ ಪ್ರಾಣ ಬಿಡಲಾರದೆ, ಇಷ್ಟವಿಲ್ಲದೆ ಅದರ ಮೇಲಿನ ಮಮತೆಯನ್ನು ಸಾಯಿಸಿಕೊಳ್ಳಲಾರದೆ ಭರತನು ತನ್ನ ಪ್ರಾಣವನ್ನು ತ್ಯಜಿಸಿದನು. ಈ ರೀತಿಯಾಗಿ ಮೃಗಶಾಬಕ ಸಂಗದೋಷದಿಂದ ಭರತನು ಉತ್ತರ ಜನ್ಮದಲ್ಲಿ ಕಾಲಂಜರ ಪರ್ವತಗಳ ಸಮೀಪದಲ್ಲಿನ ಜಂಬೂಮಾರ್ಗವನದಲ್ಲಿ ಜಿಂಕೆಯಾಗಿ ಹುಟ್ಟಿದನು. ಹರಿಣವಾಗಿ ಜನಿಸಿದರೂ ದೈವಕೃಪೆಯಿಂದ ಪೂರ್ವಜನ್ಮಗಳಲ್ಲಿನ ಉತ್ತಮ ಸಂಸ್ಕಾರಗಳು ಭರತನಿಗೆ ವಾಸನಾ ರೂಪದಲ್ಲಿ ಬಂದಿತು. ಆ ಪುಣ್ಯಫಲದಿಂದ ಆತನು ತನ್ನ ತಾಯಿಯನ್ನು ಬಿಟ್ಟು ಮತ್ತೆ ಸಾಲಿಗ್ರಾಮ ತೀರ್ಥಕ್ಕೆ ಬಂದು ತಲುಪಿದನು. ಅತ್ಯಂತವಾದ ಕರ್ಮಶಮನದ ಮೇಲೆಯೇ ದೃಷ್ಟಿಯನ್ನು ಸಾರಿಸಿ ದೇಹಧಾರಣೆಯ ನಿಮಿತ್ತವಾಗಿ ಆ ಪರಿಸರಗಳಲ್ಲಿನ ಜೀರ್ಣ ತೃಣಗಳನ್ನು, ಒಣ ಎಲೆಗಳನ್ನು ತಿಂದು ಸಂತೃಪ್ತಿ ಪಡುತ್ತಾ ಚಿತ್ತಶಾಂತಿಯೊಂದಿಗೆ ಜೀವನವನ್ನು ಕಳೆದನು. ತನ್ನ ಪೂರ್ವಜನ್ಮಾರ್ಜಿತವಾದ ಜ್ಞಾನ ಸಂಪತ್ತನ್ನೆಲ್ಲ ಸ್ವಯಂ ಪ್ರಕಾಶಮಾನವನ್ನಾಗಿ ಭಾವಿಸಿ ಆತನು ಆ ಹರಿಣ ದೇಹದಲ್ಲಿ ಕರ್ಮಪರಿಭುಕ್ತವಾಗುವವರೆಗೂ ಜೀವಿಸಿದನು. ಈ ರೀತಿಯಾಗಿ ಜೀವನದ ಶೇಷಕಾಲವನ್ನು ಕಳೆದು ಭರತನು ಆ ಜನ್ಮದಲ್ಲಿ ದೇಹಯಾತ್ರೆಯನ್ನು ನಿಲ್ಲಿಸಿ ನಂತರದ ಜನ್ಮದಲ್ಲಿ ಉತ್ತಮ ಬ್ರಾಹ್ಮಣ ವಂಶದಲ್ಲಿ ಜನಿಸಿದನು. ಪೂರ್ವಜನ್ಮಗಳ ಪುಣ್ಯಗಳೆಲ್ಲವೂ ಫಲಿಸಿ ಭರತನಿಗೆ ಆ ಜನ್ಮದಲ್ಲಿ ಅಪಾರವಾದ ಬ್ರಹ್ಮಜ್ಞಾನವು ಸಿದ್ಧಿಸಿತು. ಅವನು ಬಾಲ್ಯವಯಸ್ಸಿನಲ್ಲಿಯೇ ವೇದಶಾಸ್ತ್ರಗಳನ್ನು ಚೆನ್ನಾಗಿ ಅಭ್ಯಸಿಸಿ ಕುಲಾಚಾರ ಸಂಪ್ರದಾಯಗಳನ್ನು ನೈಷ್ಠಿಕತೆಯಿಂದ ಆಚರಿಸಿ ಧರ್ಮ ಮಾರ್ಗದಲ್ಲಿ ನಡೆದು ಮೋಕ್ಷವಿದ್ಯೆಯನ್ನು ಕರತಲ ಮಲಕವನ್ನಾಗಿಸಿಕೊಂಡ ವಿಪ್ರೋತ್ತಮನಾಗಿ ವರ್ತಿಸುತ್ತಿದ್ದನು.
ಉಪನಯನವಾಗುತ್ತಲೇ ಅವನಿಗೆ ಗುರುಮುಖೇನ ವೈದಿಕ ವಿದ್ಯೆಗಳನ್ನು ಕಲಿಸಬೇಕೆಂದು ತಂದೆ ತಾಯಿಯರು ತುಂಬ ಪ್ರಯತ್ನಿಸಿದರು. ಆದರೆ ಶಬ್ದ ಪ್ರಾಮಾಣ್ಯದಿಂದ ಅಧಿಗಮಿಸುವಂತಹ ತತ್ವಸಾರವನ್ನು ತನ್ನ ಹುಟ್ಟಿಗೂ ಮೊದಲೇ ತಿಳಿದುಕೊಂಡ ಭರತನು ಆ ನಿರುಪಯೋಗಕರವಾದ ಬೋಧನೆಗಳನ್ನು ತಿರಸ್ಕರಿಸಿದನು. ಕರ್ಮಪರರ ಅಜ್ಞಾನದೊಳಕ್ಕೆ ಪ್ರವೇಶಿಸುತ್ತಾರೆಂದು ಅನಾತ್ಮ ಭಾವನೆಯು ತೊಲಗಿ ಹೋಗಿ ಆತ್ಮಜ್ಞಾನವನ್ನು ಸಿದ್ಧಿಸುವುದೇ ಜೀವನದ ಪರಮಾರ್ಥವೆಂದು ಗುರುತಿಸಿದನು. ಕರ್ಮಾರಂಭದಿಂದ ತಾನು ಮತ್ತೆ ಮೋಹವರ್ತದಲ್ಲಿ ಸಿಲುಕುತ್ತೇನೆಂದು ಗ್ರಹಿಸಿ ನಿರ್ಮೋಹತ್ವವನ್ನು ತಾಳಿದನು. ಪೂರ್ವಜನ್ಮದಲ್ಲಿ ತಾನು ಮಾಡಿದ ತಪ್ಪುಗಳಿಂದ ಗುಣಪಾಠವನ್ನು ಕಲಿತ ಭರತನು ಆ ಜನ್ಮದಲ್ಲಿ ಮತ್ತೆ ಬಂಧನಗಳಿಗೆ ಒಳಗಾಗಲಿಲ್ಲ. ಅಭೀಷ್ಟ ವಸ್ತುಗಳ ಬಗ್ಗೆಯೇ ನಿರಂತರವೂ ಚಿಂತಿಸುತ್ತಾ ಇದ್ದುದರಿಂದ ಕಾಮವು ಉದ್ದೀಪನೆಯಾಗಿ ಶೋಕಮೋಹಗಳು ಉಂಟಾಗುತ್ತವೆ ಎಂದು ಆ ಜನ್ಮದಲ್ಲಿ ವಿಷಯಾಸಕ್ತಿಯನ್ನು ತ್ಯಜಿಸಿದನು. ಯೋಗ ಮಾರ್ಗದೊಳಕ್ಕೆ ಹೆಜ್ಜೆಯನ್ನಿಟ್ಟ ಸರ್ವಸಂಗ ಪರಿತ್ಯಾಗಿಗಳು ಪ್ರಚ್ಛನ್ನ ವೇಷದಲ್ಲಿಲ್ಲದೆ ಹೋದರೆ ಅವರ ತತ್ವಚಿಂತನೆಗೆ ಅಡ್ಡಿಯಾಗುತ್ತದೆಂದು ಹಿರಿಯರು ಹೇಳಿದ ಉಪದೇಶವನ್ನು ಪಾಲಿಸಿ ಒರಟನ ರೂಪವನ್ನು ತಾಳಿ ಮೂರ್ಖನಂತೆ ವರ್ತಿಸತೊಡಗಿದನು. ಸ್ನೇಹಿತರೆ, vishnu purana ಜಡಭರತೋಪಖ್ಯಾನ ಮುಂದುವರಿಯುವುದು. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಗಂಟೆ ಸದ್ದನ್ನು ಹೊಡೆಯಿರಿ. ಧನ್ಯವಾದಗಳು.